ಅದಕ್ಕೆ ಬುತ್ತಾಳನ ಕೂರಿತಕ್ಕಂಥ ದೈವಕ್ಕ ಎರಡನೇ ಸಂದಿನ ನಮಸ್ಕಾರವನ್ನ ಹೇಳಿ.
ಹೌದು. ಹೌದು.
ವಿಷಯ ಎಲ್ಲಿಗೆ ಬಂದೈತಪ್ಪ ಅಂತ ಕೇಳಿದ್ರ,
ಎಲ್ಲಿಗೆ ಬತ್ರಿ?
ಯಾಕೆ ಅದಕ್ಕೆ ನಮ್ಮ ತಮ್ಮ ರಮಣ ಮಾಸ್ತರ ಭಾಳ ಚಂದ ಮಾತಾಡಿ, ಭಾಳ ಚಂದ ವಿಷಯನ ಬೆಳೆಸಿ, ನಮ್ಮ ಗುರು ಹೆಚ್ಚ ಅಂತಕ್ಕಂಥ ಮಾತು ಹೇಳಿ ಹೋದ್ರು.
ಏನಂದ್ರಿ? ಹೌದು. ಬೆಳೆಸಿ ಹೇಳಿದಾರಲ್ರಿ.
ಹೌದಲ್ಲ?
ಹೌದು.
ಗುರುವಿನಿಂದ ಶಕ್ತಿ, ಗುರುವಿನಿಂದ ಮುಕ್ತಿ.
ಹೌದು.
ಗುರುವಿನಿಂದ ಈಗ ಸದ್ದ ಎಲ್ಲ ನಡೀತೈತಿ ಅಂತಾರ ಅವ್ರು.
ಹೌದು ಹೌದೌದು.
ಹೇಳ್ತಾ ಹೇಳ್ತಾ ಮತ್ತ ಅಮೋಘ ಸಿದ್ಧನೊಂದು ಇಸ್ತಾರ ಹೇಳಿ.
ಹೇಳಿ.
ಅಮೋಘ ಸಿದ್ಧ ಗುರುವಿನ ಸಂಬಂಧ ಭಕ್ತಿ ಮಾಡ್ಯಾನ ಅಂತ ಹೇಳ್ಯಾರ ಅವರು.
ಹೌದು ಹೌದು. ಮಾಡ್ಯಾನ ಅಂದಾರಲ್ರಿ.
ಇಲ್ಲೊಂದು ನಡಕ್ ನನಗೊಂದು ಸಂಶಯ ಅದ.
ಏನ್ ಕಾಡಾಕತ್ತೈತಿರಿ?
ಅಮೋಘ ಸಿದ್ಧ ಮುಂದ ನಂದಿನ ಮಾಡ್ಕೊಂಡು ಹಿಂದ ತಂದಿನ ಮಾಡ್ಕೊಂಡ.
ಹೌದ್. ಹೌದು.
ಮಳಿಕಿಲ್ಲ ಬೆಳಿಕಿಲ್ಲ ಹೋಮದ ಕಂಬ ನೇಮದ ಬೆತ್ತ ಪ್ರಸಾದ ಗಂಟ ತಗೊಂಡ್ ಹೇಳ್ದಾನ ಅಂತ ಹೇಳಿದ್ರಿ.
ಹೌದು.
ಹೌದಲ್ಲ?
ಹೌದೌದು.
ಮುಂದ ಅಮೋಘ ಸಿದ್ಧ ಗುರುವಿನ ಹೊಳ್ಳಿ ಯಾವಾಗ ನೋಡ್ತಲ್ಲ ಆಗ ಮಾಯ ಆಗ್ಯಾನ, ಅದಕ್ಕೆ ಮಾಯ ಮಕ್ಕಣಾಪುರ ಅಂತ ಹೆಸರು ಬಿದ್ದೈತೆ ಅಂತ ಹೇಳ್ಯಾರ ಅವ್ರು.
ಹೌದು.
ಅಟ್ಟ ಧೈರ್ಯ ಇಲ್ಲ ನಾವು ಗುರುವಿನ ಹೊಳ್ಳಿ ಯಾಕೆ ನೋಡ್ರಿ ಅಂತ ಕೇಳ್ತಾರ ಮತ್ತೆ ಇನ್ನೊಂದು ಮಾತ.
ಹೌದು. ಯಾಕೆ ನೋಡಿದ್ರಿ ಅಂತ ಕೇಳ್ತಾರ.
ನನಗೆ ಇಲ್ಲೊಂದು ಸಂಶಯ ಐತ್ರ ಅಮ್ಮನ ಮಾಸ್ತರ.
ಜಾಡ್ಸೋ ಜಾಡ್ಸ್ ಬಿಡಬೇಡ.
ಮಾಯ ಮಕ್ಕಣಾಪುರದಾಗ ಗುರು ಮಾಯ ಆಗುತ್ತ ಮೈಲ ಮೊದಲ ಆ ಗುರು ಶಿಷ್ಯರಿಬ್ರು ಮೂರ್ತಿ ನೋಡ್ಯಾಡಿದಾರ.
ಹೌದು. ಏನ್ ಮಾಡ್ಯಾರ್ರಿ?
ಗುರು ಶಿಷ್ಯರ ಮಾಯ ಮಕ್ಕಣಾಪುರಕ್ಕೆ ಬರುಕತ್ತ ಮೊದಲ ಇಬ್ರು ನೋಡ್ಯಾಡಿದಾರ.
ನೋಡ್ಯಾಡಿದಾರ.
ಅಲ್ಲಿ ಯಾಕೆ ಮಾಯ ಆಗದಿಲ್ಲ ಅವ?
ಇಲ್ಲೇ ಬಂದ್ ಯಾಕೆ ಮಾಯ ಅದ?
ಇಲ್ಲೇ ಯಾಕೆ ಮಾಯ ಅದ?
ಹೌದ್, ಮುಂದಿನ ಸಂದಿಗೆ ಹೇಳ್ತಾರ.
ಆ ಇವತ್ತು ನಮ್ಮ ಅಜ್ಜನ ಪ್ರಶ್ನೆ ಬೇರೆ, ಆ ಸತ್ಯಪ್ಪ ಕಾಕಾಗ ಅವಂಗೈತದ.
ಹೌದ್.
ಅದಕ್ಕೆ ಇಲ್ಲಿ ನನಗೆ ಹಿಂಗೆ ಸಂಶಯ ಐತ ರಮಣ ಮಾಸ್ತರ, ಇದು ಗುರು ಶಿಷ್ಯರ ಒಕ್ವಾದವಾಗ.
ಹೌದು.
ಶಿಷ್ಯ ಹೆಂಗೆ ಹೆಚ್ಚಪ್ಪ ಅಂತ ಕೇಳಿದ್ರ,
ಹೆಂಗತ್ರಿ?
ಕೃಷ್ಣ ಬಲರಾಮ ಇದ್ದೇ ಕಲಿತಿದ್ರು.
ಹೌದು.
ಯಾರಂತಲ್ಲಿ? ಗುರು ಸಂದೀಪ ಮುನಿ ಅಂತಲ್ಲಿ.
ಹೌದು.
ಕೃಷ್ಣ ಬಲರಾಮ ಇದ್ದೇ ಕಲಿತರು ಗುರು ಸಂದೀಪ ಮುನಿ ಅಂತಲ್ಲೇ.
ಏನ್ ಮಾಡಿದ್ರಿ?
ಅಲ್ಲಿ ಇದ್ದೇ ಕಲ್ತು ಇದ್ದೇದಾಗ ಪಾಸ್ ಆಗಿದ್ರು ಅವರು.
ಯಾರ್ರಿ?
ಕೃಷ್ಣ ಬಲರಾಮ.
ಹೌದು.
ಅವಾಗ ಗುರು ಸಂದೀಪ್ ಮುನಿ ಹೇಳ್ತಾನ.
ಏನಂತ?
ಕೃಷ್ಣ, ನೀವು ಇದ್ದೇದಲ್ಲಿ ಪಾಸ್ ಆಗಿದ್ರಿ.
ಹೌದು.
ಇನ್ನು ನಿಮ್ಮ ಊರಿಗೆ ಹೋಗಕ್ಕಲಾವದ ಅಂತ ಹೇಳ್ತಾರ ಅವ್ರು.
ಹಾ ಹಾ.
ಆದ್ರ ಆಗ್ಲಪ್ಪ ನಿಮಗ ನಿಮ್ಮಲ್ಲಿ ಗುರು ವಿದ್ಯೆ ಕಲ್ಕೊಂಡು ನಿಮಗ್ ಗುರು ಕಾಣಿಕೆ ಏನು ಕೊಡುನು ಅಂತ ಕೇಳ್ತಾರ ಅವ್ರು.
ಹೌದು. ಯಾರಿಗಿ? ಶಿಷ್ಯರಿಗೆ.
ಗುರುವಿಗೆ ಕೇಳ್ತಾರ ಶಿಷ್ಯರ.
ಶಿಷ್ಯರ.
ಅವಾಗ ಯಪ್ಪ ಕೃಷ್ಣ, ನೀವ ಇಬ್ರು ನನಗೆ ಎರಡು ಕಣ್ಣಿದ್ದಂಗ.
ಹೌದು. ಹೌದು.
ನಿಮ್ಮ ಕಾಣಿಕೆ ತಗೊಂಡ ನಾವೇನು ಮಾಡುನು?
ಹೌದು ಹೌದು.
ಬ್ಯಾಡ ಹೋಗ್ಯಪ್ಪ ಅಂತ ಹೇಳ್ತಾರ ಅವ್ರು.
ಯಾರು? ಶಿಷ್ಯ ಗುರು.
ಗುರು ಹೇಳ್ತಾನ.
ಗುರು ಹೇಳ್ತಾನ.
ಗುರುವಿನಂತಲೇ ಇದ್ದೇ ಕಲ್ಕೊಂಡು ನಾವು ಗುರು ಕಾಣಿಕೆ ಕೊಡ್ಲಾರ್ದ ಹೋದ್ರ ನಮ್ಮ ಇದ್ಯಕ್ಕ ಭಂಗ ಬರ್ತದೆ ಯಪ್ಪ, ನಾವು ಏನಾರ ಕೊಡ್ಲೇಬೇಕಂತಾರ ಅವ್ರು.
ಹೌದು. ಹೌದು, ನಾವು ಕೊಡ್ಲೇಬೇಕು.
ಅವಾಗ ಗುರು ಸಂದೀಪ್ ಮುನಿ ಅಂತಾನ,
ಏನು ವಿಚಾರ ಮಾಡಿದರೆ?
ಕೃಷ್ಣ, ನೀವು ಇದ್ದೇ ಗುರು ಕಾಣಿಕೆ ಕೊಡಬೇಕಾದ್ರ ಮನೆಯೊಳಗೆ ನಿನ್ನ ತಾಯಿ ಇದ್ದಾಳ, ಗುರು ತಾಯಿ, ಗುರುವಿನ ಹೆಂಡತಿ, ಅಲ್ಲಿ ಹೋಗಿ ಕೊಡುವಂಗಾದ್ರೆ ನೀವು ಏನಾರ ಕೊಡ್ರಿ ಅಂತಾರ ಅವ್ರು.
ಹೌದು, ನಾನು ಹೌದು. ಹೌದು. ಅಲ್ಲೇ ಕೊಡ್ರಿ.
ಅವಾಗ ಗುರು ತಾಯಿಯಲ್ಲಿ ಹೋಗಿ ಕೃಷ್ಣ ಬಲರಾಮ ಕೇಳ್ತಾರ, ತಾಯಿ, ನಾವು ಇದ್ದೇ ಕಲ್ಕೊಂಡು ನಮ್ಮ ಊರಿಗೆ ನಾವು ಹೊಂಟು, ಅಲ್ಲಿ ಅಪ್ಪನ ಕೇಳಿದು ಗುರು ಕಾಣಿಕೆ ಏನು ಕೊಡು ಅಂತಲೇ.
ಏನ್ ಹೇಳಿದ್ರಿ? ಏನಂತ? ಹೌದು. ಹೌದು.
ಅಪ್ಪ ಏನು ಒಲ್ಲೆ ಅಂತಾನ. ತಾಯಿ, ನಿಮಗೆ ಏನು ಬೇಕು ಕೇಳ್ರಿ, ನಾವು ಕೊಟ್ಟು ಹೋಗತ್ತವ ಗುರು ಕಾಣಿಕೆ ಅಂತಾರ ಅವ್ರು.
ಹೌದು.
ಅವಾಗ ಗುರುವಿನ ಹೆಂಡತಿದ್ದಕ್ಕೆ ಕಣ್ಣಾಗ ನೀರ ತಗೊಂಬಂದು ಅಳ್ತಾಳ.
ಹೌದು.
ಯಪ್ಪ ಕೃಷ್ಣ, ಇರಾ ಒಬ್ಬ ನನ್ನ ಮಗ 6 ತಿಂಗಳ ಹಿಂದೆ ಕಾಳಿಂಗಿನ ಮಠದಾಗ ಬಿದ್ದು ಸತ್ತು ಹೋಗ್ಯಾನ.
ಹೌದು.
ನಿನ್ನ ಕಾಣಿಕೆ ತಗೊಂಡು ನಾವ್ ಏನ್ ಮಾಡೋಣ, ಬ್ಯಾಡಪ್ಪ ಅಂತಾರ ಅವ್ರು.
ಹೌದು.
ಇಲ್ಲ ತಾಯಿ, ನಾವು ಕೊಟ್ಟ ಹೋಗಾರ ಅಂತಾರವ್ರು.
ಏನಂದ್ರಿ ಮುಂದ?
ಅವಾಗ ಕೃಷ್ಣ, ನೀವು ಕೊಡಬೇಕಾದ್ರ ಹಿಂದ 6 ತಿಂಗಳ ಹಿಂದೆ ನನ್ನ ಮಗ ಕಾಳಿಂಗಿನ ಮಠದಾಗ ಬಿದ್ದು ಸತ್ತು ಹೋಗ್ಯಾನ, ಅವನ ಬದುಕಿಸಿ ತಂದು ಕೊಡುವಂತಾರ ಅವ್ರು.
ಹೌದು. ಹಾ ಹಾ. ಹೌದು. ಸತ್ ಹೋಗ್ಯಾನ. ಹೌದು, ಏನಂದ್ರಿ ಮುಂದ?
ಅವಾಗ ಕೃಷ್ಣಗ ದಿಗಲ ಬಡದಂಗಾತು.
ಹೌದು.
ಯಾಕೆ ಬಂದ್ರ 6 ತಿಂಗಳ ಹಿಂದೆ ಸತ್ತಾನ ಗುರುವಿನ ಮಗ, ಬದುಕಿಸಿ ತರ್ಬೇಕಾದ್ರೆ ಇದು ಸಣ್ಣ ಸಣ್ಣ ಮಾತಲ್ಲ.
ಹೌದು. ಹೌದು ಹೌದು.
ಅವಾಗ ಕೃಷ್ಣ ವಿಚಾರ ಮಾಡಿ ಪಾತಾಳ ಲೋಕಕ್ಕೆ ಹೋಗಿ ಕಾಳಿಂಗ ಸರ್ಪನ ಜೋಡಿ ಬಡದಾಡಿ
ಏನ್ ಮಾಡಿದ್ರಿ? ಹೌದು.
6 ತಿಂಗಳ ಹಿಂದೆ ಸತ್ತಂತ ಮಗನ
ಬದುಕಿಸ್ಯಾನ.
ಬದುಕಿಸಿ ತಂದ ಗುರುವಿನ ಕೈಯಾಗ ಕೊಟ್ಟಾನ.
ಹೌದು.
ಇಲ್ಲಿ ಗುರು ಕಾಣಿಕೆ, ಇಲ್ಲಿ ನಮ್ಮ ಶಿಷ್ಯ ಹೆಚ್ಚದ. ಹೆಂಗ್ ಹೆಚ್ಚಾದ ಅಂತ ಕೇಳಿದ್ರ, ಗುರು ಅಲ್ಲೇ ಇದ್ದ.
ಕೇಳಿದ್ರ ಹೌದು.
ತನ್ನ ಮಗನ್ ತನಗೆ ಬದುಕಿಸ್ಕಾಗಿಲ್ಲ ಅವಾಗ.
ಯಾಕೆ ಬದುಕಸಾಕಾಗಲಿಲ್ಲ?
ಹೇಳ್ತಾನ ರಾಮಣ್ಣ ಮುಂದಿನ ಸಂಧಿಗೆ ಹೇಳ್ತಾನ.
ಮುಂದಿನ ಸಂದಿಗೆ. ಶಾನ್ಯಾರದಾರ.
ಭಾಳ ಶಾನೆ ಅದಾನ, ಅವನಟ್ಟೇನು ನಾವು ಶಾನ್ಯಾರಲ್ಲ.
ಹೌದು.
ಅವನಟ್ಟು ಬಲ್ಲವರು ನಾವಲ್ಲ.
ಹೌದು ಹೌದು.
ಯಾಕೆ ಬಂದ್ರೆ ಇನ್ನ ಭಾಳ ಭಾಳ ಮಾತಾಡಿದ ನಾವ, ಅಷ್ಟೊಂದು ನಮಗೆ ಮಾತಾಡಕ್ಕೆ ಬರೋದಿಲ್ಲ.
ಎಟ್ಟು ಕೆರಸ್ತೈತಿ ಅಟ್ಟ
ಅಟ್ಟ ಕೆರ್ಕೋದಾಕತಿ
ಹೌದು.
ಅದಕ್ಕೆ ಒಂದು ಘರ್ಷಣೆವನ್ನು ಕೇಳಂದಾರ ಅವರು.
ಕೇಳ್ರಲ್ಲ.
ಇಲ್ಲಿ ಕೂತ್ ಹಿರಿಯರು ಹೇಳ್ಯಾರ.
ಹೌದು.
ಘರ್ಷಣೆ ಕೇಳಿದ್ರ
ಹೆಂಗ್ರಿ?
ಬುಕ್ಕಿನಾಗಾರ ಇರಬೇಕು, ಇಲ್ಲ ನೋಡಕ್ ಹೋದ್ರ ಸಿಗಬೇಕು.
ಅಥವಾ ಸಿಗಬೇಕು.
ಇಲ್ಲ ಬುಕ್ಕಿನಾಗ ತೋರಿಸ್ಬೇಕು ಒಂದು, ಇಲ್ಲ ನೋಡಕ್ ಹೋದ್ರ ಸಿಗಬೇಕು,
ಹೌದು. ಸಿಗಬೇಕು,
ಇರಬೇಕಂತ ಕೇಳ್ಯಾರ.
ಹೌದೌದೌದು.
ಅದಕ್ಕೆ ನಮ್ಮ ಪ್ರಶ್ನೆ ಹೆಂಗಪ್ಪ ಅಂತ ಕೇಳಿದ್ರ, ಏನೋ ನಮಗೆ ತಿಳಿದ ಪ್ರಕಾರ ನಮ್ಮ ಗುರು ಎಟ್ಟಿದ್ದೆ ಕೊಟ್ಟಾನ ಅಷ್ಟರ ಮಟ್ಟಿಗೆ ಕೇಳ್ತವ.
ಹೆಂಗ್ರಿ? ಹೌದು, ಹೌದು.
ಎಲ್ಲಮ್ಮ ತಾಯಿ ಮಗ
ಯಾರ್ರೀ?
ಪರಶುರಾಮ.
ಹೌದು.
ಎಲ್ಲಮ್ಮನ ಕಾಡು ಹೊತ್ತಿನಾಗ ಅವ ಎಂಥ ಸೀರೆ ಉಟ್ಟ
ಹಾ ಹಾ ಹೇಳ್ತಾರ್ರಿ ಮುಂದಿನ ಸಂದಿಗೆ.
ಪರಶುರಾಮ ಎಲ್ಲಮ್ಮನ ಕಾಡು ಹೊತ್ತಿನಾಗ ಅವ ಎಂಥ ಸೀರೆ ಉಟ್ಟ
ಒಟ್ಟ
ಹೇಳ್ತಾನ ಅನ್ನೋದು ನಮಗೆ ಭರವಸದ. ಇಲ್ಲಿ ನಮ್ಮ ಕಾಕ ಮೊದಲ ಉತ್ತರ ಕೊಟ್ಟೀಗ.
ಐತ್ರಿ. ಹೌದೌದು.
ಅದಕ್ಕೆ ಮುಂದಿನ ಸಂದಿಗೆ ನಮ್ಮ ರಾಮನ ಮಾಸ್ತರ ಹೇಳ್ತಾನೆ. ಇನ್ನೂ ಒಂದು ಪದವನ್ನು ಹಾಡಿ ಪಾಳಿ ಕೊಡು.
ಸ್ಮರಣೆ ಮಾಡೋನಿ ಗುರುವಿನ ನೆನಸೆ. ವಡ್ಡಿ ಒಲಗದಾಗ ಅಡ್ಡ ಹಾಡಿದರ ಹಚ್ಚ ಬರಿ ಕಾಸೆ.
ಹಾದಿ ಹೇಳದ ಹಾಡ ಹಾಲ ಮಾತ ಬ್ಯಾಳಸೆ ಸ್ಮರಣೆ ಮಾಡೋ ನೇ ಗುರುವಿನ ನೆನಸೆ. ವಾಡೆ ಒಲಗಲಗ ಅಡ್ಡ ಹಾಡಿದ ಹಸ್ತೇವ ಬರಿ ಕಾಸೆ.
ಏ ಹಾದಿ ಹಿಡದ ಹಾಡು, ಹಾದಿ ಹಿಡದ ಹಾಡು ಹಾಲು ಮತ ಬೆಳೆಸಿ ಸ್ಮರಣೆ ಮಾಡು ನೀ ಗುರುವಿನ ನೆನಸೆ. ವಡ್ಡಿ
ಅಡ್ಡಿ ಒಲಗಲಗ ಅಡ್ಡ ಹಾಡಿದರ ಹಸ್ತೇವ ಬರಿ ಕಾಸೆ.
ಹಾಡಿದರ ಹತ್ತುತ್ತೀನ ಬರಿ ಕಾಸೆ.
ಹಾದಿ ಹಿಡದ ಹಾಡ ಹಾಲ ಮತ ಬ್ಯಾಳಸೆ ಸ್ಮರಣೆ ಮಾಡೋ ನೇ ಗುರುವಿನ ನೆನಸೆ. ವಾಡ್ಡೆ ಒಲಗಲಗ ಅಡ್ಡ ಹಾಡಿದ ಹಸ್ತೇವ ಬರಿ ಕಾಸೆ.
ಏ ಹಾಡುದಕ ಬಂದಿರೋ, ಹಾಡುದಕ ಬಂದಿರೋ ಮ್ಯಾಳ ಕೂಡಿಸಿ ಹದಗೆಡಿಸಿ ಹೋಗಬ್ಯಾಡ್ರೋ ಗದ್ದಲ ಎಬ್ಸೆ.
ಹಾಡುದಕ್ಕ ಬಂದಿರೋ ಮ್ಯಾಳ ಕೂಡಿಸಿ ಹದಗೆಡಿಸಿ ಹೋಗಬ್ಯಾಡ ಗದ್ದಲ ಎಬಸೆ.
ನಾನೇ ನಾನೇ ಎಂದು ನಿಗರ್ಯಾಡು ಮ್ಯಾಳಿಗೆ ಬಿಟ್ಟಿನೋ ನೀರು ಕುಡಿಸೆ.
ಆದಿ ಹಿಡದ ಹಾಡ ಹಾಲ ಮತ ಬೆಳಸೆ ಸರಣಿ ಮಾಡೋನೇ ಗುರುವಿನ ನೆನಸೆ. ವಾಡಿ ಒಲಗದ ಗಾಡ ಹಾಳೆ ಹಸ್ತೆವ ಬರಿಕಾಸೆ.
ಏ ಹಾಡುದಕ್ಕ ಬಂದಿರೋ, ಹಾಡುದಕ್ಕ ಬಂದಿರೋ ಮ್ಯಾಳ ಕೂಡಿಸಿ ಹದಗೆಡಿಸಿ ಹೋಗಬ್ಯಾಡ್ರೋ ಗದ್ದಲ ಎಬ್ಬಿಸಿ. ಆಹ ನಾನೇ ನಾನೇ ಎಂದು ನಿಗರ್ಯಾಡು ಮ್ಯಾಳಿಗೆ ಬಿಟ್ಟಿನೋ ನೀರು ಕುಡಿಸಿ.
ಆದಿ ಹಿಡದ ಹಾಡ ಹಾಲ ಮತ ಬೆಳಸೆ ಸರಣಿ ಮಾಡೋನೇ ಗುರುವಿನ ನೆನಸೆ.
ಬರ್ಲ.
ವಾಟೆ ಒಲಗದ ಗಾಟ ಹಾಡಿದ ಹಸ್ತೆವ ಬರಿಕಾಸೆ.
ಏ ದಶಕಂಠ ರಾವಣ, ದಶಕಂಠ ರಾವಣ ಹಠ ಸಾಧಿಸಿ 6 ಕೋಟಿ ಆವಿಸ ಹೋಗಿಲ್ಲ ಮುಗಿಸಿ. ಅಹಂಕಾರ ಬಂದರದ ಕೋಟಿ ಬಾಳೆ ಇಲ್ಲೋ ಆಗಿ ಹೋದ್ರು ನಾಸೆ.
ಆದಿ ಹಿಡದ ಹಾಡ ಹಾಲ ಮತ ಬೆಳಸೆ ಸರಣಿ ಮಾಡೋನೇ ಗುರುವಿನ ನೆನಸೆ. ವಾಟೆ ಒಲಗದ ಗಾಟ ಹಾಡಿದರ ಹಸ್ತೆವ ಬರಿಕಾಸೆ.
ಏ ದಶಕಂಠ ರಾವಣ, ದಶಕಂಠ ರಾವಣ ಹಠ ಸಾಧಿಸಿ 6 ಕೋಟಿ ಆವಿಸ ಹೋಗಿಲ್ಲ ಮುಗಿಸಿ. ಅಹಂಕಾರ ಬಂದರ್ದ ಕೋಟಿ ಬಾಳೆ ಇಲ್ಲ ಆಗಿ ಹೋದ್ರು ನಾಸೆ.
ಆದಿ ಹಿಡದ ಹಾಡ ಹಾಲ ಮತ ಬೆಳಸೆ ಸರಣಿ ಮಾಡೋನೇ ಗುರುವಿನ ನೆನಸೆ. ವಾಟೆ ಒಲಗದ ಗಾಟ ಹಾಡಿದರ ಹಸ್ತೆವ ಬರಿಕಾಸೆ.
ಏ ಗೊಡಗೇರಿ ಗುಡ್ಡದಾಗ, ಗೊಡಗೇರಿ ಗುಡ್ಡದಾಗ ತಪ್ಪಗಳ ನಡೆಸಿ ಬೀರಣ್ಣ ದೇವರ ಮಾದೇವ್ ಗವಲಿಸಿ. ಆ ಸವಿಯಲಾರದಂತ ಶಿಷ್ಯನ ಬೇಡ್ಯಾನು ಎರಡು ಕೈಯ ಜೋಡಿಸಿ.
ಆದಿ ಹಿಡದ ಹಾಡ ಹಾಲ ಮತ ಬೆಳಸೆ ಸರಣಿ ಮಾಡೋನೇ ಗುರುವಿನ ನೆನಸೆ. ವಾಟೆ ಒಲಗದ ಗಾಟ ಹಾಡಿದ ಹಸ್ತವ ಬರಿಕಾಸೆ.
ಏ ಗೊಡಗೇರಿ ಗುಡ್ಡದಾಗ, ಗೊಡಗೇರಿ ಗುಡ್ಡದಾಗ ತಪ್ಪಗಳ ನಡೆಸಿ ಬೀರಣ್ಣ ದೇವರ ಮಾದೇವ್ ಗವಲಿಸಿ.
ಹಸವಿಯಲಾರದಂತ ಶಿಷ್ಯನ ಬೇಡ್ಯಾನು ಎರಡು ಕೈಯ ಜೋಡಿಸೆ.
ಆದಿ ಹಿಡದ ಹಾಡ ಹಾಲು ಮತ ಬೆಳಸೆ ಸರಣಿ ಮಾಡು ನೀ ಗುರುವಿನ ನೆನಸೆ. ಹೊಟ್ಟೆ ಒಲಗದಾಗ ಅಡ್ಡ ಹಾಡಿದರ ಹಸ್ತೆವ ಬರಿ ಕಾಶೆ.
ಏ ಮಾದೇವ ಕಳಿಸ್ಯಾನ, ಮಾದೇವ ಕಳಿಸ್ಯಾನೋ ಆಶೀರ್ವಾದಿಸಿ, ಡೋಣಿ ಭೂಮಿಗೆ ಬಂದ್ರ ರೂಪ ಬದಲಿಸಿ. ಜಕ್ಕಪ್ಪ ಮಾಳಪ್ಪ ಸೀಕಾರಿ ಆಡುತ್ತ ಬಂದ್ರು ಅದೇ ಭೂಮಿ ಹಾಸೆ.
ಆದಿ ಹಿಡದ ಹಾಡ ಹಾಲು ಸರಣಿ ಮಾಡು ನೀ ಗುರುವಿನ ನೆನಸೆ.
ಮತ ಬೆಳಸೆ
ಒಡ್ಡೆ ಒಲಗದಾಗ ಅಡ್ಡ ಹಾಡಿದರ
ಹಸ್ತಿನ ಬಾರಿ ಕಾಶಿ.
ಏ ಮಾದೇವ ಕಳಿಸ್ಯಾನ, ಮಾದೇವ ಕಳಿಸ್ಯಾನೋ ಆಶೀರ್ವಾದಿಸಿ, ಡೋಣಿ ಭೂಮಿಗೆ ಬಂದ್ರು ರೂಪ ಬದಲಿಸಿ. ಹಮ ಜಕ್ಕಪ್ಪ ಮಾಳಪ್ಪ ಸೀಕಾರಿ ಆಡುತ್ತ ಬಂದ್ರು ಅದೇ ಭೂಮಿ ಹಾಸಿ.
ಆದಿ ಹಿಡದ ಹಾಡ ಹಾಲು ಮತ ಬೆಳಸೆ ಸರಣಿ ಮಾಡೋ ನೀ ಗುರುವಿನ ನೆನಸೆ.
ವಡ್ಡಿ ಹೊಲಗದ ಅಡ್ಡ ಹಾಡಿದರ ಹಸ್ತಿನ ಬಾರಿ ಕಾಶಿ.
ಏ ಬೀರಣ್ಣ ದೇವಾರು, ಬೀರಣ್ಣ ದೇವಾರು ಎರಳ್ಯಾಗ ಕಾಣಿಸಿ ಬಡಿಯೋದಕ್ಕ ಓಡ್ಯಾನೋ ಬಿಲ್ಬಾಣ ಎಬ್ಸೆ. ಬೀರಣ್ಣ ದೇವಾರ ಶಿಷ್ಯನ ಹಿಡದಾನು ಡೋಣಿ ಕೆರೆಯಾಗ ಜಿಗಿಸೆ.
ಆದಿ ಹಿಡದ ಹಾಡ ಹಾಲು ಮತ ಬೆಳಸೆ ಸರಣಿ ಮಾಡೋ ನೀ ಗುರುವಿನ ನೆನಸೆ.
ಹೌದ, ಹೌದ.
ಒಡ್ಡೆ ಒಲಗದಾಗ ಆಟ ಹಾಡಿದರ ಹಸ್ತದ ಬಾರಿ ಕಾಶೆ.
ಹಾಡ ಹಾಡಿದ್ರ ಆರಲ್ಲಿ ಹೋರಿ ಮೆರೆದಂಗ ಆಗ್ಬೇಕ.
ಹೌದು.
ಎಲ್ಲಾರ ಜಿಟ್ಟಿ ಮನ್ಯಾಗ ನಾಯಿ ಸತ್ತಂಗ ಹಾಡ್ಬಾರ್ದ.
ಹ.
ಏ ಮಾದೇವ ಕಳಿಸ್ಯಾನ, ಮಾದೇವ ಕಳಿಸ್ಯಾನೋ ಆಶೀರ್ವಾದಿಸಿ, ಡೋಣಿ ಭೂಮಿಗೆ ಬಂದ್ರ ರೂಪ ಬದಲಿಸಿ. ಹಾ ಜಕ್ಕಪ್ಪ ಮಾಳಪ್ಪ ಸೀಕಾರಿ ಆಡುತ್ತ ಬಂದ್ರು ಅದೇ ಭೂಮಿಯಾಗ ಹಾಸಿ.
ಆದಿ ಹಿಡದ ಹಾಡ ಹಾಲು ಮತ ಬೆಳಸೆ ಸರಣಿ ಮಾಡೋ ನೀ ಗುರುವಿನ ನೆನಸೆ. ಒಡ್ಡೆ ಒಲಗದಾಗ ಆಟ ಹಾಡಿದರ ಹಸ್ತಿವ ಬರಿ ಕಾಶೆ.
ಏ ಬೀರಣ್ಣ ದೇವಾರು, ಬೀರಣ್ಣ ದೇವಾರು ಎರಳಾಗಿ ಕಾಣಿಸಿ ನಡೆಯೋದಕ್ಕ ವೇಡ್ಯಾನೋ ಬಿಲ್ಬಾಣ ಎಬ್ಸೆ.
ಬೀರಣ್ಣ
ದೇವರ ಶಿಷ್ಯನ ಹಿಡದಾನು ಡೋಣಿ ಕೆರಿಯಾಗ ಜಿಗಿಸೆ.
ಅದು ಹೇಳದ ಹಾಡ ಹಾಲ್ ಮತ ಬೆಳಸೆ ಸರಣಿ ಮಾಡೋನೇ ಗುರುವಿನ ನೆನಸೆ. ವಾಟೆ ಒಳಗದಾಗ ಆಟ ಹಾಡಿದರ
ಹಸ್ತನ ಬಾರಿ ಕಾಶಿ.
ಏ ಗೋಕಾಕ ತಾಲೂಕು ನಂದು, ಗೋಕಾಕ ತಾಲೂಕು ನಂದು ಬೆಣಚ ಮರಳಿ ವಾಸಿ, ಬೀರಣ್ಣ ದೇವರ ಬಂದು ವಾಸಿಸೇ. ಕಂದ ಅಪ್ಪನ ಕವನ ಕೇಳಿದರ ವೈರಿಗೆ ಬಿದ್ದಂಗೋ ಬೀಸೆ.
ಆದಿ ಹೆಡದ ಹಾಡ ಹಾಲ್ ಮತ ಬೆಳಸೆ ಸರಣಿ ಮಾಡೋನೇ ಗುರುವಿನ ನೆನಸೆ. ವಾಟೆ ಒಳಗದಾಗ ಆಟ ಹಾಡಿದರ ಹಸ್ತವ
ಬಾರಿ ಕಾಶಿ.
ಏ ಗೋಕಾಕ ತಾಲೂಕು ನಂದು, ಗೋಕಾಕ ತಾಲೂಕು ನಂದು ಬೆಣಚ ಮರಡಿ ವಾಸಿ, ಬೀರಣ್ಣ ದೇವರ ಬಂದು ವಾಸಿಸೇ. ಏ ಕಂದ ಅಪ್ಪನ ಕವನ ಕೇಳಿದರ ವೈರಿಗೆ ಬಿದ್ದಂಗೋ ಬೀಸೆ.
ಆದಿ ಹಿಡದ ಹಾಡ ಹಾಲ್ ಮತ ಬೆಳಸೆ ಸರಣಿ ಮಾಡನೆ ಗುರುವಿನ ನೆನಸೆ. ವಾಟೆ ಒಲಗಲಗ ಆಟ ಹಾಡಿದ ಹಸ್ತವ ಮರಿ ಕಾಶೆ.
ಅದಕ್ಕೆ ಕಲಾ ಬಂಧು ಬಾಂಧವರಲ್ಲಿ ಆ ಬೆಳಗಿನ ಸಂದಿನ ನಮಸ್ಕಾರವನ್ನು ಸಲ್ಲಿಸುತ್ತಾ, ಆ ವಿಷಯ ಎಲ್ಲಿಗೆ ಬತ್ತಪ್ಪ ಬೀರಣ್ಣ ಮಾಸ್ತರ್ ಅಂತಂದ್ರ,
ಆಹಾ. ಏನಪ್ಪಾ? ಹೌದು. ಎಲ್ಲಿಗೆ ಬಂದದ್ರಿ?
ಯಾಕಪ್ಪ ಅಂತಂದ್ರ ಸರ್ಜೋಡಿ ಹಾಡ್ತಕ್ಕಂಥ ಕಲಾವಂತರು ಆ ಸಂದಿಗೊಂದೊಂದು ಘರ್ಷಣೆ ಮಾಡಿ, ನಾವು ಕೇಳಿರ್ತಕ್ಕಂಥ ಘರ್ಷಣೆಕ ಅದ ಹಾಲು ಮತದಾಗ ಬರೆದಿರ್ಬೇಕ್ರೆ, ಅದ ನಮ್ಮ ಪ್ರಕಾರ ಘರ್ಷಣೆ ಏನ ಅಲ್ಲ.
ಹೌದು. ಆಹಾ. ಏನು? ಹೌದು.
ಅಂಥೇಳಿ ಅದ ಉತ್ತರನೂ ಕೊಡಲಿಲ್ಲ, ಅದು ಅಲ್ಲುಗಳಿಲಿಲ್ಲ.
ಹೇಳಿ ಹೋಗ್ಯಾರ. ಹೌದ್.
ಒಟ್ಟು ಪ್ರಶ್ನೆನ ಅಲ್ಲ ಅಂತೇಳಿ ಅಲ್ಲುಗಳದು ಹೋದ್ರು.
ಹೌದು.
ಯಾಕಪ್ಪ ಅಂತಂದ್ರ ಮತ್ತೊಂದು ಇಷ್ಟೆಲ್ಲ ಮಾತಾಡಿ ನಮಗೆ ಮತ್ತೊಂದು ಘರ್ಷಣೆ ಕೇಳಿ ಹೋಗ್ಯಾರ ಅವ್ರು.
ಕೇಳ್ಯಾರ ಕೇಳ್ಯಾರ್ರಿ.
ಯಾಕಪ್ಪ ಅಂತಂದ್ರ ಹೆಂಗೆ ಕೇಳ್ಯಾರಂದ್ರ, ಆ ರಾಕ್ಷಿ ಗವಿ ಒಳಗ ಚಿಮಲಾದೇವಿ ಇಟ್ಕೊಂಡಿತ್ತು ರಾಕ್ಷಿ ಹೋಗಿ.
ಹೆಂಗ್ರಿ ಸರ? ಹೌದು.
ಆ ರಾಕ್ಷಿ ಚಿಮಲಾದೇವಿ ಊರು ಯಾವ್ರಂತ ಕೇಳ್ತಾರ ಅವ್ರು.
ಕೇಳ್ತಾರ ಕೇಳ್ತಾರ.
ಒಳ್ಳೆ ಕಲಾವಂತರದಾರು, ಕೇಳ್ತಕ್ಕಂಥ ಮಾತೈತಿ.
ಹೌದು.
ಆ ರಾಕ್ಷಿ ಚಿಮಲಾದೇವಿ ಊರ ಯಾವೂರಂತ ಕೇಳ್ತಾರು.
ಯಾವ ಹೌದು.
ಚಿಮಲಾದೇವಿ ಊರ ನೂತನಪುರ.
ಹೌದ್.
ಚಿಮಲಾದೇವಿ ಊರ ನೂತನಪುರ.
ನೂತನ.
ಒಬ್ಬ ರಾಜನ ಮಗಳಾಕಿ.
ಹೌದ್.
ಗಂಗಾಧರ ರಾಜನ ಮಗಳ.
ಹೌದು.
ಸಿಮಲಾದೇವಿ. ಆಕಿ ಊರ ನೂತನ ಪೂರ.
ಗಂಗಾಧರ ರಾಜನ ಮಗಳ.
ಗಂಗಾಧರ ರಾಜನ ಮಗಳ ನೂತನ ಪೂರನಂತ ಊರ ಉತ್ತರನಿಂದ ಕುಲ್ಲ.
ಹೌದ್, ಕರೆಕ್ಟ್ ಐತೆ ಅಂದ್ರೆ ಕರೆಕ್ಟ್ ಅನ್ನೋದು ಇಲ್ಲ ಅಂದ್ರೆ
ಕರೆಕ್ಟ್ ಐತೆ ಅಂದ್ರ ಕರೆಕ್ಟ್ ಐತೆ ಅಂತ ಹೇಳುದು, ಇಲ್ಲಂದ್ರ ಅಲ್ಲಗಳದ್ರ ಇಲ್ಲಿ ಕಲಾವಂತರ ಮುಂದಿನ ಪಾಳ್ಯಕ್ಕೆ ಬಂದು ಇದು ಹಿಂಗಲ್ಲ ಹಿಂಗಂತ ಹೇಳುದು.
ಹೇಳೋದು. ಹೌದ್.
ಅದಕ್ಕೆ ನೀ ಕೇಳಿರ್ತಕ್ಕಂಥ ಎರಡು ಪ್ರಶ್ನೆಯನ್ನ ನಮಗೆ ಕೇಳಿದ್ದಿ, ಎರಡಕ್ಕೆ ಎರಡು ಉತ್ತರ ಕೊಟ್ಟಿದ್ದೀವಿ ನಿನಗೆ.
ಹೌದಾ?
ನಾವು ಕೇಳಿದ್ದು ಒಂದ, ನಿನ್ನ ನಮ್ಮ ಪ್ರಶ್ನೆಗೆ ಉತ್ತರ ಬಂದಿಲ್ಲ.
ಎಲ್ಲ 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 ಎಲ್ಲ.
ಹಾಂ, ಅದಕ್ಕೆ ಇನ್ನು ನಮ್ಮ ಬೀರಣ್ಣ ಮಾಸ್ತರ ದಾನ ಧರ್ಮದ ಬಗ್ಗೆ ವಿಷಯನ ಮಾತಾಡಿ ಇನ್ನೊಂದು ಚಾಲ ಹಾಡಿ ಸರ್ಜೋಡಿ ಕಲಾವಂತರಿಗೆ ಗುರುವ ಶಿಷ್ಯರ ಮಾತಾಡಿ ಇನ್ನೊಂದು ಚಾಲ ಹಾಡಿ ಮತ್ತೆ ಸರ್ಜೋಡಿ ಕಲಾವಂತರಿಗೆ ಪಾಳ್ಯ ಕೊಡೋಣ.
ಪಾಳಿ.